ಅಖಿಲ ಭಾರತ ವೀರಶೈವ ಮಹಾಸಭಾ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಘಟಕದ ಅಧ್ಯಕ್ಷರಾದ ನವೀನ್ ಕುಮಾರ್ ನೇತೃತ್ವದಲ್ಲಿ ಕರಣ್ ಎಂಬ ರ್ಯಾಪ್ ಕಲಾವಿದ ಸಾಮಾಜಿಕ ಜಾಲತಾಣದಲ್ಲಿ ಬಿಡುಗಡೆ ಮಾಡಿರುವ ತಮ್ಮ ರ್ಯಾಪ್ ಹಾಡಿನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಅವಮಾನ ಮಾಡುವ ರೀತಿಯ ಸಾಲುಗಳನ್ನು ಹಾಡಿದ್ದು ನಮ್ಮ ಲಿಂಗಾಯತ ಸಮುದಾಯಕ್ಕೆ ಮಾಡಿರುವ ಅವಮಾನ ಎಂದು ಖಂಡಿಸಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಯಿತು. ಸಮುದಾಯದ ಹತ್ತು ಹಲವಾರು ಮುಖಂಡರು ಸದಾಶಿವನಗರ ಪೊಲೀಸ್ ಠಾಣೆಗೆ ಆಗಮಿಸಿ ಲಿಖಿತ ರೂಪದ ದೂರನ್ನು ದಾಖಲಿಸಿ ತಕ್ಷಣವೇ ಕರಣ್ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಬಿಎಂಪಿ ಘಟಕದ ಅಧ್ಯಕ್ಷರಾದ ನವೀನ್ ಕುಮಾರ್, ಲಿಂಗಾಯತ ಸಮುದಾಯ ದೇಶಾದ್ಯಂತ ಅನ್ನದಾಸೋಹಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಸಾಕಷ್ಟು ತನ್ನದೇ ಆದ ಕೊಡುಗೆಯನ್ನು ನೀಡಿ ಸಮಾನತೆಯನ್ನು ಮೆರೆದಿದೆ. ಇಂತಹ ಸಮುದಾಯಕ್ಕೆ ಅವಮಾನವಾಗುವ ರೀತಿ ಪದ ಬಳಕೆ ಮಾಡಿ ಗೀತೆ ರಚಿಸಿ ಹಾಡಿರುವುದು ನೋವು ತಂದಿದೆ. ಹಾಗಾಗಿ ತಕ್ಷಣ ಕರಣ್ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ಕರಣ್ ಅಂತ ಅವರು ರ್ಯಾಪರ್. ಅವರು ಒಂದು ಯೂಟ್ಯೂಬಲ್ಲಿ ಅವ್ರದ್ದೊಂದು ವಿಡಿಯೋ ಮಾಡಿ ರ್ಯಾಪ್ ಸಾಂಗ್ ಒಂದು ಹಾಕಿದ್ದಾರೆ. ಅದರಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಬಗ್ಗೆ ಅವಹೇಳನಕಾರಿ ಒಂದು ಪದ ಇದೆ. ಅದು ರ್ಯಾಪ್ ಸಾಂಗ್ದು ಲಿಂಕು ಕೊಟ್ಟಿದ್ದೀವಿ. ಆ ಏನು ಪದ ಬಳಕೆ ಆಗಿದೆ ಅದು ಕೆಳಗಡೆ ನೀವು ನೋಡಿದ್ರೆ ಸಬ್ ಟೈಟಲ್ಸ್ ಇದೆ. ಸಬ್ ಟೈಟಲ್ಸಲ್ಲಿ ಶಾರ್ಟಿ ಲಿಂಗಾಯತ್ ಹರಾಮ್ ಅಂತ ಒಂದು ವರ್ಡ್ ಯೂಸ್ ಮಾಡ್ತಾರೆ. ಶಾರ್ಟಿ ಅನ್ನೋದು ನೀವು ಗ್ಲೂ ಗೂಗಲಲ್ಲಿ ಚೆಕ್ ಮಾಡಿದ್ರೆ it's a beautiful women ಅಂತ ಬರುತ್ತೆ. ಅವ್ರೇನು ಎಕ್ಸ್ಪ್ಲನೇಷನ್ ಕೊಡ್ತಾರೆ, ನಮಗೆ ಫೀಲಿಂಗ್ಸ್ ಅದು ಅಂತ. ಫೀಲಿಂಗ್ಸ್ನ ಬೇರೆ ಜಾತಿ ಫೀಲಿಂಗ್ಸ್ ಜೊತೆ ಹೇಗೆ ಯೂಸ್ ಮಾಡ್ತಾರೆ? ನಿಮ್ಗೆ ಗೊತ್ತಿದ್ದಂಗೆ ಲಿಂಗಾಯತ ಸಮಾಜ ಎಲ್ಲ ಸಮಾಜದ ಜೊತೆ ಗೂಡಿ ಸಮಾಜ ಕಟ್ಟಬೇಕು ಅಂತ ಮೊದಲಿಂದ ಅಂದ್ಕೊಂಡು ಬರ್ತಾ ಇರೋದೆ. ಇದು ದಾಸೋಹ ಇರ್ಬೋದು, ವಿದ್ಯಾದಾಸೋಹ ಇರ್ಬೋದು, ಎಲ್ಲದರಲ್ಲೂ ನಮ್ಮ ಸಮಾಜ ಎಲ್ಲರ ಜೊತೆನೂ ಎಲ್ಲ ಧರ್ಮದ ಜೊತೆನೂ ಕೈಗೂಡಿಸ್ತಾ ಇದೆ. ಇಂಥ ಸಮಾಜಕ್ಕೆ ಇವತ್ತು ಇವ್ರು ಬಂದು ಏನೋ ಅವ್ರವ್ರ ಇಚ್ಛೆಗೋಸ್ಕರ ಒಂದು ಪದ ಬಳಕೆ ಅಶ್ಲೀಲ ಮತ್ತು ಸಮಾಜಕ್ಕೆ ಮನಸ್ಸು ನೋಯಿ ಅನ್ಸೋಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇದು ಖಂಡನೀಯ. ಇದು ಇದು ಒಂದೇ ಸಲ ಆಗ್ತಾ ಇರೋದಲ್ಲ, ಇದು ಮತ್ತೆ ಮತ್ತೆ ಆಗ್ತಾ ಇದೆ. ಮೊದಲೇ ಮೊನ್ನೆ ಸಿದ್ಧಗಂಗಾ ಪುತ್ತಳಿ ಹೊಡೆದಿದ್ದಾರೆ, ಇವತ್ತು ಈ ರೀತಿ ಪದ ಬಳಕೆ ಯೂಸ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣದಿಂದ ನಾವು ಇವತ್ತು ಬಂದಿದ್ದೀವಿ, ಲೀಗಲ್ ಆಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಭಾಳ ರೀ ಲೀಗಲ್ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯ ಅಂತೂ ಬಿಡೋದಿಲ್ಲ. ನಾವು ಏನು ನಮ್ಮ ಸಮುದಾಯಕ್ಕೆ ಯಾರು ಬಂದು ಈ ಥರ ಕಾಟ ಕೊಡ್ತಾರೆ ಅವ್ರನ್ನಂತೂ ನಾವು ಬಿಡೋದಿಲ್ಲ. ನಮ್ಮ ಸಮಾಜ ಇದೆ, ನಮ್ಮ ನಮ್ಮೆಲ್ಲರ ನಾಯಕರು ಇದ್ದಾರೆ.
ಇವತ್ತು ಬೆಂಗಳೂರು ಮಹಾನಗರದಲ್ಲಿ ವೀರಶೈವ ಬಗ್ಗೆ ಕೆಳದರ್ಜೆಯ ಭಾಷೆಗಳನ್ನ ಮಾತಾಡಿರ್ತಕ್ಕಂಥದ್ದು ವೀರಶೈವ ಸಮಾಜಕ್ಕೆ ಬಹಳ ನೋವಾಗಿದೆ. ಏನಂದ್ರೆ ಇವತ್ತು ವೀರಶೈವರೆಲ್ಲ ಒಗ್ಗಟ್ಟಾಗಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಯಾವುದನ್ನೇ ಒಂದು ಅಹಿತಕರ ಘಟನೆ ನಡೆದ್ರೆ, ಬೆಂಗಳೂರು ನಗರದಲ್ಲಿ ಆಗಲಿ ರಾಜ್ಯದಲ್ಲಿ ಆಗಲಿ ಏನಾದ್ರು ಅಹಿತಕರ ಘಟನೆ ನಡೆದ್ರೆ ನಮ್ದು ಉಗ್ರ ಹೋರಾಟ ಇರ್ತದೆ. ಯಾವುದೇ ಕಾರಣಕ್ಕೂ ನಾವು ಸಮಾಜದ ಬಗ್ಗೆ ಅಥವಾ ನಮ್ಮ ಮಠಮಾನ್ಯಗಳ ಬಗ್ಗೆ, ನಮ್ಮ ಒಂದು ಸಂಘದ ಬಗ್ಗೆ ಇವರು ಅವಹೇಳನಕಾರವಾಗಿ ಪತ್ರಿಕೆನಲ್ಲಾಗಲಿ ಅಥವಾ ವಾಟ್ಸಪ್ ಗ್ರೂಪ್ಗಳಲ್ಲಿ ಆಗಲಿ ಇದನ್ನೆಲ್ಲ ಅವಹೇಳನಕಾರಿ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಆ ವ್ಯಕ್ತಿ ಯಾರೇ ಆಗಿರಲಿ, ಎಷ್ಟೇ ಬಲ ಬಲವಾಡ ಬಲನಾಟ್ಯನಾಗಿದ್ರು ಕೂಡ ಆತನ್ನ ತಕ್ಷಣ ಬಂಧಿಸಿ ಆತನಿಗೆ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳಿ ನಾನು ನಮ್ಮ ಸಂಘ ಪದ್ಮನಾಭ ನಗರ ವೀರಶೈವ ವೇದಿಕೆಯ ಕಾರ್ಯದರ್ಶಿಯಾಗಿ ಮತ್ತೆ ನಮ್ಮ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಇದ್ದೀವಿ. ಈಗ ತಾವು ಯಾವುದೇ ಒಂದು ಕಾರಣಕ್ಕೂ ಕೂಡ ಈತನನ್ನ ಬಿಡಬಾರ್ದು. ಈತನನ್ನ ತಗೊಂಬಂದು ಇವನ ಮೇಲೆ ಎಫ್ I R hockey case ಹಾಕಿ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಈ ತರ ಸಮಾಜದ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿ ನಾನು ಬುದ್ಧಿವಾದ ಹೇಳಬೇಕು ಮತ್ತು ಅವನಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಬುದ್ಧಿ ಹೇಳು.
ಇಂತಿ
ಯಾವುದೇ ಒಂದು ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ರಚನೆ ಮಾಡಿದಾಗ ಅದು ಸಮಾಜಕ್ಕೆ ಒಂದು ಮೆಸೇಜ್ ಆಗಿರಬೇಕು ಅಥವಾ ಒಂದು ಸಂದೇಶದ ರೂಪದಲ್ಲಿ ಒಂದು ಏನಾದರೂ ಸಮಾಜನ ಬದಲಾವಣೆ ಮಾಡೋ ಒಂದು ರೀತಿ ಇರಬೇಕು. ಆದರೆ ಅವರ ಒಂದು ಶೋಕಿಗೋಸ್ಕರ ಒಂದು ಸಮುದಾಯವನ್ನ ಟೀಕೆ ಮಾಡೋ ಮಟ್ಟಕ್ಕೆ, ಅವಹೇಳನ ಮಾಡೋ ಮಟ್ಟಕ್ಕೆ ಒಂದು ಸಾಹಿತ್ಯ ಆಗಲಿ ಸಂಗೀತ ಆಗಲಿ ರಚನೆ ಮಾಡ್ತಾರೆ ಅಂದಾಗ ಇದಕ್ಕೇನು ಶಿಕ್ಷೆ ಕೊಡಬೇಕು ಆಗ್ಬೇಕು?
ಹೌದು. ತಪ್ಪು ಮಾಹಿತಿ ಕೊಡ್ತಾರೆ, ತಪ್ಪು ಮಾಹಿತಿ ಕೊಡ್ತಾರೆ ಸಮಾಜಕ್ಕೆ.
ಈಗ ಏನು ಅಂದ್ರೆ ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಅನೇಕ ವಿಚಾರಗಳಿರ್ಬೋದು. ಯಾವುದೇ ವಿಚಾರ ಇದ್ರೂ ಕೂಡ ತಮ್ಮ ಸ್ವಾರ್ಥಕ್ಕೆ ತಮಗೆ ಬೇಕಾದಂತೆ ಮನಸ್ಸೋ ಇಚ್ಛೆ ಮಾತಾಡೋದಿದೆಯಲ್ಲ, ಇದು ಬಹಳ ಖಂಡನೀಯ. ಇದು ವೀರಶೈವ ಲಿಂಗಾಯತ ಮಹಾಜನಕ್ಕೆ ಮತ್ತು ವೀರಶೈವ ಮಹಾಸಂಸ್ಥೆಗೆ ದೊಡ್ಡ ಅಪಾಯ ಆಗುವಂತ ಒಂದು ಮಾತು ಇದು. ಅದಕ್ಕೋಸ್ಕರ ಈತನ ಮೇಲೆ ಯಾರೇ ಇರಲಿ ಉಗ್ರ ಹೋರಾಟ ನಾವು ಮುಂದಿನ ದಿನಗಳಲ್ಲಿ ಇಂತಹ ಯಾವುದೇ ವಿಚಾರ ಬಂದರೂ ಕೂಡ ಉಗ್ರ ಹೋರಾಟ ಮಾಡ್ತೀವಿ. ನಮ್ದು ಸಂಘಟನೆ ಬಲವಾಗಿದೆ, ಯಾವುದೇ ಕಾರಣ ಕೂಡ ನಾವು ನಿಲ್ಲಿಸೋದಿಲ್ಲ. ಈತನ ಮೇಲೆ ಉಗ್ರ ಕ್ರಮ ಆಗಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.